Hello everyone, welcome to my channel. ಈ ವಿಡಿಯೋದಲ್ಲಿ ನಾನು ತ್ರಿಕೋನಮಿತಿ ಪ್ರಸ್ತಾವನೆ ಪಾಠದ ಇಂಪಾರ್ಟೆಂಟ್ ಕ್ವೆಶನ್ಸ್ನ ಡಿಸ್ಕಷನ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಹೇಳಿದ್ರೆ ಇಂಪಾರ್ಟೆಂಟ್ ಕ್ವೆಶನ್ಸ್ನ ಡಿಸ್ಕಸ್ ಮಾಡ್ತಾ ಇದ್ದೆ, ಅಂದರೆ ಬಹು ಆಯ್ಕೆ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೆ. ಅದರ ಮುಂದುವರೆದ ಭಾಗ ಇದು. ಅಂದರೆ ಇದರಲ್ಲಿ ನಾನು ಬಹು ಆಯ್ಕೆ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇಲ್ಲ. ಇಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳು ಏನು ಕೊಡ್ತಾರೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೆ. ನಾನು ಆಲ್ರೆಡಿ ಇನ್ನು ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ಹೇಳ್ತಾ ಇದ್ದೆ, ನಾನು ಮೇನಾಗಿ ಈ ಟೇಬಲ್ ಗೊತ್ತಿರಬೇಕು ಅಂತ. ನಾವು ತ್ರಿಕೋನಮಿತಿ ಪ್ರಸ್ತಾವನೆ ಅಂತ ಪಾಠದಲ್ಲಿ ಬಂದರೆ ಬರೋವಂಥ ಲೆಕ್ಕಗಳನ್ನ ಯಾವುದನ್ನೇ ಬಿಡಿಸ್ಬೇಕು ಅಂತ ಹೇಳಿದ್ರೆ ನಮಗೆ ಈ ಟೇಬಲ್ ಗೊತ್ತಿರಲೇಬೇಕಾಗಿರುತ್ತೆ. ಅಂದರೆ ಸೈನ್ ತೀಟಾ ಅಂತಂದರೆ ತೀಟಾ ಜಾಗದಲ್ಲಿ ಯಾವುದೇ ಕೋನಗಳನ್ನ ಕೊಟ್ಟರೆ, ಅಂದರೆ 0 degree, 30 degree, 45 degree, 60 degree, 90 degree ಈ ರೀತಿ ಕೊಟ್ಟರೆ ಅದನ್ನು ಹೇಗೆ ಬಳಸ್ಕೋಬೇಕು ಅನ್ನೋದನ್ನು ಡಿಸ್ಕಸ್ ಮಾಡ್ತಾಯಿದ್ದೆ. ಇದೆಲ್ಲ ಬಳಸ್ಕೋಬೇಕು ಅಂತ ಹೇಳಿದ್ರೆ ನಾವು ಮೇನಾಗಿ ಈ ಟೇಬಲ್ ಗೊತ್ತಿರಲೇಬೇಕಾಗಿರುತ್ತೆ. ಆದ್ದರಿಂದ ಈ ಟೇಬಲನ್ನು ಬಾಯಟ್ಟಾದರೂ ಮಾಡಿ ಕಲೀಲೇಬೇಕು. ಅದ್ರ ಜೊತೆಗೆ ಇದನ್ನು ಹೇಗೆ ನೆನಪಿಟ್ಕೋಬೋದು ಈಸಿಯಾಗಿ ಅನ್ನೋದ್ರ ಬಗ್ಗೆ ನಾನು ತ್ರಿಕೋನಮಿತಿ ಪ್ರಸ್ತಾವನೆ ಪಾಠದ ಶುರುವಲ್ಲೇ ನಾನು ಡಿಸ್ಕಸ್ ಮಾಡಿದ್ದೀನಿ. ನಾನು ಪ್ಲೇಲಿಸ್ಟಲ್ಲಿ ಅದನ್ನು ತೆಗೆದು ನೋಡ್ಬೋದು. ಇದರ ನೆಕ್ಸ್ಟ್ ಕ್ವೆಶನ್ಸ್ನ ನಾನು ಇವಾಗ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳನ್ನ, ಆ ಪ್ರಶ್ನೆಗಳನ್ನ ಈಗ ನೋಡ್ತಾ ಹೋಗೋಣ. ಆ ಮೊದಲನೇ ಕ್ವೆಶನ್ ಏನಿದೆ ಅಂದರೆ 27ನೇ ಕ್ವೆಶನ್ನು ಏನಿದೆ ಅಂತ ನೋಡೋಣ. 27ನೇ ಕ್ವೆಶನಲ್ಲಿ ತ್ರಿಭುಜ ABCಯಲ್ಲಿ ಕೋನ ABC equal to 90 degree ಮತ್ತು ACB is equal to 30 degree ಆದರೆ AB is to ACಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. AB is to ACಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿರೋದ್ರಿಂದ ಫಸ್ಟು ಅವರು ಏನು ಅನುಪಾತಗಳು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳೋಣ. ಏನದು? AB is to AC ಅಂತ. AB is to AC ಏನಿದೆ ಅದನ್ನು ನಾವು AB by AC ಅಂತ ಕೂಡ ಬರ್ಕೋಬೋದು. ಮತ್ತು ಅವ್ರು ಏನು ಕೊಟ್ಟಿದ್ದಾರೆ, ಕೋನ ABC equal to 90 degree ಅಂದರೆ ಇದನ್ನು ಒಂದು ಲಂಬಕೋನ ತ್ರಿಭುಜ ಅಂತ ಕೊಟ್ಟಿದ್ದಾರೆ. ಲಂಬಕೋನ ತ್ರಿಭುಜದಲ್ಲಿ ಏನಾಗಿದೆ, B 90 degree ಇದೆ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಇದೆರಡು ಕೋನಗಳು ಯಾವುದು, A ಮತ್ತು C ಇದೆರಡಾಗಿರುತ್ತೆ. ಮತ್ತು ಕೋನ ಸಿನ ಕೊಟ್ಟಿದ್ದಾರೆ ಎಷ್ಟು, 30 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಇದರಲ್ಲಿ ನಾವು ನೋಡ್ಕೋಬೋದು. ಇವಾಗ AB ಏನಾಗಿರುತ್ತೆ, ಅಭಿಮುಖ ಬಾಹು ಆಗಿರುತ್ತೆ, BC ಪಾರ್ಶ್ವಬಾಹು ಆಗಿರುತ್ತೆ, AC ವಿಕರ್ಣ ಆಗಿರುತ್ತೆ. ಇದನ್ನು ನಾವು ಗೊತ್ತಾದರೆ ನಾವು ಈಸಿ ಈ ತ್ರಿಭುಜ ಹೇಗೆ ಬರ್ಕೊಳ್ಳೋದು, ತ್ರಿಭುಜ ಬರ್ಕೊಂಡ್ಮೇಲೆ ಅದರಲ್ಲಿ ಹೇಗೆ ನಾವು ಅಭಿಮುಖ ಪಾರ್ಶ್ವ ವಿಕರ್ಣ ಅಂತ ಬರಿತೀವಿ ಅನ್ನೋದನ್ನು ನಾನು ಡಿಸ್ಕಸ್ ಮಾಡಿದ್ದೀನಿ. ಅದನ್ನು ಕೂಡ ನನ್ನ ಪ್ಲೇಲಿಸ್ಟಲ್ಲಿ ಹೋಗಿ ನೋಡ್ಬೋದು. ಈಸಿಯಾಗಿ ಹೇಗೆ ಬರ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ. ಓಕೆ, ಇದರಲ್ಲಿ AB by AC ಅಂತ ಕೊಟ್ಟಿದ್ದಾರೆ. ಈ AB by AC ಅಂದರೆ ಇಲ್ಲಿ AB ಅಭಿಮುಖ ಬಾಹು ಆಗಿದೆ, AC ಏನಾಗಿದೆ, ವಿಕರ್ಣ ಆಗಿದೆ. AB by AC ಅಂತ ಕೊಟ್ಟಿದ್ದಾರೆ ಅಂದರೆ ಇಲ್ಲಿ ಅಭಿಮುಖ ಬೈ ವಿಕರ್ಣ ಅಂತ ಆಯಿತು. ಅಭಿಮುಖ ಬೈ ವಿಕರ್ಣ ಅಂದರೆ ನಮಗೆ ಗೊತ್ತಿದೆ ಅದು ಸೈನ್ ತೀಟಾ ಅಂತ.
ಸೈನ್ ಇಲ್ಲಿ ಡಿಗ್ರಿ ಅವರೇ 30 ಡಿಗ್ರಿ ಅಂತ ಕೊಟ್ಟಿರೋದ್ರಿಂದ ಏನಾಗುತ್ತೆ, ಇದು ಸೈನ್ 30 ಡಿಗ್ರಿ ಆಗುತ್ತೆ. ನಾ ಟೇಬಲ್ ಗೊತ್ತಿರಬೇಕು ಅಂತ ಹೇಳಿದೆ. ಸೈನ್ 30 ಡಿಗ್ರಿ ಏನಿದೆ ಅಂತ ನೋಡೋಣ. ಸೈನ್ 30 ಡಿಗ್ರಿ, ಸೈನ್ 30 ಡಿಗ್ರಿ ಇಲ್ಲಿ ಸೈನ್ ತೀಟಾ ಇದೆ, ಸೈನ್ ತೀಟಾ ಇದೆ, 30 ಡಿಗ್ರಿ ಇಲ್ಲಿದೆ. 30 ಡಿಗ್ರಿಗೆ ಸೈನ್ 30 ಡಿಗ್ರಿ ಅಂತ ಹೇಳಿದರೆ ನನಗೆ ಬೆಲೆ 1/2 ಅಂತ ಸಿಗ್ತಾ ಇದೆ. 1/2 ನಮಗೆ ಇಲ್ಲಿ ಉತ್ತರ ಆಗಿ ಬರ್ತಾ ಹೋಗುತ್ತೆ. ಇವಾಗ ಸೈನ್ 30 ಡಿಗ್ರಿನ ನಾವು ಇಲ್ಲಿ ಬರಿಬೇಕಾಗತ್ತೆ. ಎಷ್ಟಿದೆ ಸೈನ್ 30 ಡಿಗ್ರಿ ಅಂದರೆ 1/2. ಸೈನ್ 30 ಡಿಗ್ರಿ ಅಂದರೆ 1/2. ಈ ಮೊದಲನೇ ಕ್ವೆಶನ್ಗೆ ಸಿಂಪಲಾಗಿ ಕೊಟ್ಟಿದ್ದಾರೆ, 1/2 ಇದರ ಉತ್ತರ ಆಗಿರುತ್ತೆ. ನಮಗೆ ಆ ಟೇಬಲ್ ಗೊತ್ತಿದ್ದರೆ ನಾವು ಈಸಿಯಾಗಿ ಯಾವುದೇ ಲೆಕ್ಕನೂ ಕೂಡ ಬಿಡಿಸ್ಬೋದು. ಓಕೆ, ನೆಕ್ಸ್ಟ್ ಕ್ವೆಶನ್ ನೋಡೋದಾದರೆ, ನೆಕ್ಸ್ಟ್ ಕ್ವೆಶನ್ ನೋಡೋಣ. ನೆಕ್ಸ್ಟ್ ಕ್ವೆಶನಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸೈನ್ ತೀಟಾ ಈಕ್ವಲ್ ಟು 3/5, sine theta 3/5, cos theta 4/5, ಆದರೆ sine square theta plus cos square ತೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನಾವು ಸಿಂಪಲಾಗಿ ಬೇಕಾದರೆ ಇಲ್ಲಿ ನಾವು ಡೈರೆಕ್ಟಾಗಿ ಹೇಳ್ಬೋದು, sine square theta plus cos square theta ಅಂದರೆ ನಮಗೆ ಸಮೀಕರಣದಲ್ಲಿ ಇದು ಒಂದು ಆಗಿದೆ. Sine square theta plus cos square theta ಅಂತಂದರೆ ಒಂದು ಅಂತ ನಿಮ್ಗೆ ಗೊತ್ತಿದೆ. Sine square theta plus cos square theta equal to 1 ಅಂತ. ಇದನ್ನು ನಾವು ಡೈರೆಕ್ಟಾಗಿ ಇದರ ಉತ್ತರನ ಬರಿಬೋದು. ಆದರೆ ಇಲ್ಲಿ ಲೆಕ್ಕನ ಬಿಡಿಸೋದಕ್ಕೆ ಕೊಟ್ಟಿರೋದ್ರಿಂದ ಇದನ್ನು ಬಿಡಿಸ್ತಾ ಹೋಗೋಣ. ಇಲ್ಲಿ ನಾವು ಇದನ್ನು ಬಳಸ್ಕೊಳ್ಳೋ ಹಾಗಿಲ್ಲ, ಡೈರೆಕ್ಟಾಗಿ ಇಲ್ಲಿ ಏನು ಕೊಟ್ಟಿದ್ದಾರೆ ಕ್ವಶನ್ ಅದನ್ನು ಬರ್ಕೊಳ್ಳೋಣ. ಏನದು sine square theta plus cos square ತೀಟಾನ ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಸೈನ್ ಸ್ಕ್ವೇರ್ ತೀಟಾ ಅಂದರೆ ಸೈನ್ ತೀಟಾ ಅಂತ ಹೇಳಿದ್ರೆ 3/5 ಕೊಟ್ಟಿದ್ದಾರೆ. ಇದು ಹೋಲ್ ಸ್ಕ್ವೇರ್ ಇರೋದ್ರಿಂದ ಹೋಲ್ ಸ್ಕ್ವೇರ್ ಅಂತ ಬರ್ಕೊಳ್ಳೋಣ. ಪ್ಲಸ್ ಕಾಸ್ ತೀಟಾ ಅಂತ ಹೇಳಿದ್ರೆ 4/5 ಕೊಟ್ಟಿದ್ದಾರೆ, 4/5 ಬರ್ಕೋತಾ ಇದ್ದೀನಿ. ಇದು ಹೋಲ್ ಸ್ಕ್ವೇರ್ ಆಯಿತು. ಇವಾಗ ಇದನ್ನು ನಾನು 3 ಸ್ಕ್ವೇರ್ ಡಿವೈಡೆಡ್ ಬೈ 5 ಸ್ಕ್ವೇರ್ ಅಂತ ಬರಿಬೋದು. ಇದನ್ನು 4 ಸ್ಕ್ವೇರ್ ಡಿವೈಡೆಡ್ ಬೈ 5 ಸ್ಕ್ವೇರ್ ಆಯಿತು. ಇದಾದಮೇಲೆ 3 ಮೂರ್ಲಿ 9, 5 ಐದ್ಲಿ 25, 4 ನಾಲ್ಕಲಿ 16, 5 ಐದ್ಲಿ 25. ಇವಾಗ ಇದಕ್ಕೆ ಲಾಸಾಹ ಕಂಡುಹಿಡಿದ್ರೆ ನಮಗೆ 25 ಬರುತ್ತೆ. ಕೆಳಗಡೆ 25 ಬರ್ಕೊಳ್ಳೋಣ. ಈ 9 ಪ್ಲಸ್ 16 ಬರ್ಕೊಳ್ಳೋಣ. 9 ಪ್ಲಸ್ 16 ಅಂದರೆ 25 ಆಗುತ್ತೆ. 25 ಬೈ 25 ಅಂತ ಹೇಳಿದ್ರೆ 25 ಒಂದ್ಲಿ 25, 25 ಒಂದ್ಲಿ 25 ಆಗುತ್ತೆ. ಇದು 1 ಬೈ 1 ಅಂದರೂ ಒಂದೇ, 1 ಅಂದ್ರೇ ಒಂದೇ ಆಗುತ್ತೆ. ಸೊ ಇದರ ಉತ್ತರ 1 ಆಯಿತು. ಇನ್ನು ನೆಕ್ಸ್ಟ್ ಕ್ವೆಶನ್ ನೋಡೋದಾದರೆ, ನೋಡೋಣ. ನೆಕ್ಸ್ಟ್ ಕ್ವೆಶನಲ್ಲಿ ಏನಿದೆ ಅಂತ ಹೇಳಿದ್ರೆ, ಕೊಸಿಕೆಂಟ್ 60 ಡಿಗ್ರಿ, ಕೊಸಿಕೆಂಟ್ 60 ಡಿಗ್ರಿ ಪ್ಲಸ್ secant 30 degree ಇದ್ದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಕೊಸಿಕೆಂಟ್ 60 ಡಿಗ್ರಿ ಪ್ಲಸ್ ಸಿಕೆಂಟ್ 30 ಡಿಗ್ರಿ ಆಯಿತು. ಅಂದರೆ ನಾನು ಆಲ್ರೆಡಿ ಹೇಳಿದೆ, ಟೇಬಲ್ ಗೊತ್ತಿಲ್ಲ, ನಾವು ಈಸಿಯಾಗಿ ಡೈರೆಕ್ಟಾಗಿ ಇದನ್ನು ಉತ್ತರ ಬರಿಬೋದು ಅಂತ. ಇಲ್ಲಿ ಕೊಸಿಕೆಂಟ್ 60 ಡಿಗ್ರಿ, ಸಿಕೆಂಟ್ 30 ಡಿಗ್ರಿ ಬೇಕಾಗಿದೆ. ಇಲ್ಲಿ ಕೊಸಿಕೆಂಟ್ 60 ಡಿಗ್ರಿ ಅಂದರೆ ಏನು ಅಂತ ನೋಡೋಣ. ಕೊಸಿಕೆಂಟ್ 60 ಡಿಗ್ರಿ, ಕೊಸಿಕೆಂಟ್ ಇಲ್ಲಿದೆ, 60 ಡಿಗ್ರಿ ಎಲ್ಲಿದೆ? ಇಲ್ಲಿದೆ. ಕೊಸಿಕೆಂಟ್ 60 ಡಿಗ್ರಿ ಅಂದರೆ ನೋಡಿ ಇಲ್ಲಿ ಬರುತ್ತೆ. ಇದು ಕೊಸಿಕೆಂಟ್, ಇದಕ್ಕೆ 60 ಡಿಗ್ರಿ. ಕೊಸಿಕೆಂಟ್ 60 ಡಿಗ್ರಿ ಅಂತ ಹೇಳಿದ್ರೆ 2/√3 ಸಿಕ್ತು. ಅದೇ ರೀತಿ ಸಿಕೆಂಟ್ 30 ಡಿಗ್ರಿ ಬೇಕಾಗಿದೆ ನಮಗೆ. ಸಿಕೆಂಟ್ ಇಲ್ಲಿದೆ, 30 ಡಿಗ್ರಿ ಇಲ್ಲಿದೆ. ಈ ಜಾಗದಲ್ಲಿ ಏನು ಬರುತ್ತೆ ಅಂತ ನೋಡೋಣ. ಸಿಕೆಂಟ್ 30 ಡಿಗ್ರಿ ಅಂದರೆ 2/√3 ಇದೆ. ಇದನ್ನು ನಾವು ಇಲ್ಲಿ ಬಳಸ್ಕೋಬೇಕಾಗತ್ತೆ. ಈ ಪ್ರಶ್ನೆಯಲ್ಲಿ ನಾವು ಇದನ್ನು ಬಳಸ್ಕೊಳ್ಳೋಣ. ಕೊಸಿಕೆಂಟ್ 60 ಡಿಗ್ರಿ ಅಂತ ಹೇಳಿದ್ರೆ 2/√3 ಪ್ಲಸ್ ಸಿಕೆಂಟ್ 30 ಡಿಗ್ರಿ ಅಂದರೆ 2/√3 ಆಗುತ್ತೆ. ಈ ಎರಡರ ಲಾಸ ಕಂಡುಹಿಡ್ಕೊಂಡ್ರೆ ನಮಗೆ √3 ಬರುತ್ತೆ. ಇವಾಗ 2 ಪ್ಲಸ್ 2 ಆಗುತ್ತೆ. 2 ಪ್ಲಸ್ 2, ಇದರ ಉತ್ತರ 2 ಪ್ಲಸ್ 2 ಅಂದರೆ 4 ಆಯಿತು. ಈ √3ನ ಹಾಗೆ ಬರ್ಕೊಳ್ಳೋಣ. ಇದರ ಉತ್ತರ 4/√3 ಆಯಿತು. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ ನೋಡೋದಾದರೆ, ಅಂದರೆ 30ನೇ ಪ್ರಶ್ನೆ. 30ನೇ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸೈನ್ 90 ಡಿಗ್ರಿ ಪ್ಲಸ್ ಟ್ಯಾನ್ 45 ಡಿಗ್ರಿದ ಬೆಲೆಯನ್ನು ಕಂಡುಹಿಡೀರಿ. ಇದು ತುಂಬ ಸಿಂಪಲಾಗಿ ಕೊಟ್ಟಿದ್ದಾರೆ. ಸೈನ್ 90 ಡಿಗ್ರಿ, ಸೈನ್ 90 ಡಿಗ್ರಿ ಪ್ಲಸ್ ಟ್ಯಾನ್ 45 degree. ಇದರಲ್ಲೂ ಅಷ್ಟೇ ಇದ್ರ ಬೆಲೆಗಳನ್ನ ಹಾಕ್ತಾ ಹೋಗಬೇಕು. ನಾನು ಟೇಬಲ್ ಮತ್ತೆ ತೋರಿಸ್ತೀನಿ. ಈ ಟೇಬಲಲ್ಲಿ ಅಬ್ಸರ್ವ್ ಮಾಡ್ಬೋದು. ಸೈನ್ 90 ಡಿಗ್ರಿ ಅಂದರೆ ಏನಿದೆ ಅಂತ. ಸೈನ್ 90 ಡಿಗ್ರಿ ಅಂತ ಹೇಳಿದ್ರೆ ಸೈನ್ ಇಲ್ಲಿದೆ, 90 ಡಿಗ್ರಿ ಸೈನ್ ಇಲ್ಲಿದೆ, 90 ಡಿಗ್ರಿ ಇಲ್ಲಿದೆ. ಸೈನ್ 90 ಡಿಗ್ರಿ ಅಂದರೆ ಉತ್ತರ 1 ಆಗಿರುತ್ತೆ ಅದ್ರ ಬೆಲೆ. ಹಾಗೆಯೇ ಟ್ಯಾನ್ 45 ಡಿಗ್ರಿ ಕೊಟ್ಟಿದ್ರೆ ಟ್ಯಾನ್ 45 ಡಿಗ್ರಿ ಅಂದರೆ ಇಲ್ಲಿ ಬರುತ್ತೆ, ಇದರ ಬೆಲೆ 1 ಆಯಿತು. ಈ ಬೆಲೆಗಳನ್ನ ನಾನು ಇಲ್ಲಿ ಹಾಕ್ತಾ ಹೋಗಬೇಕು. ಇಲ್ಲಿ ನೋಡೋಣ, ಸೈನ್ 90 ಡಿಗ್ರಿ ಅಂದರೆ ಎಷ್ಟು ಮತ್ತು 45 ಡಿಗ್ರಿ ಅಂದರೆ ಏನು ಅಂತ ಹಾಕ್ತೀನಿ. ಸೈನ್ 90 ಡಿಗ್ರಿ ಅಂದರೆ 1, ಟ್ಯಾನ್ 45 ಡಿಗ್ರಿ ಅಂತ ಅಂದರೆ 1 ಅಂತ ಆಯಿತು. 1 ಪ್ಲಸ್ 1 2, ಇದ್ರ ಉತ್ತರ 2 ಆಗಿತ್ತು. ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಆ ಟೇಬಲ್ ಗೊತ್ತಿದ್ದರೆ ನಮಗೆ ಈಸಿಯಾಗಿ ಅಪ್ಲೈ ಮಾಡ್ಬೋದು. ಇಲ್ಲಿ ನೋಡಿ, ಸೈನ್ 90 ಡಿಗ್ರಿ ಅಂದರೆ 1, ಟ್ಯಾನ್ 45 ಡಿಗ್ರಿ ಅಂದರೆ 1, ಇದೆರಡನ್ನು ಕೂಡಿದ್ರೆ ನಮಗೆ ಇದ್ರ ಉತ್ತರ ಸಿಕ್ತು ಈಸಿಯಾಗಿ. ಅಂದರೆ ಟೇಬಲ್ ನೋಡಿ ನಾವು ಇಲ್ಲಿ ಬರೆದೆ, ಆದರೆ ಟೇಬಲ್ ನೋಡ್ದೇ ನಾವು ಬರೀಬೇಕಾಗಿರುತ್ತೆ. ಟೇಬಲ್ನ ನಾವು ಕಲ್ತ್ಕೋಬೇಕು, ಪ್ರಾಕ್ಟೀಸ್ ಮಾಡ್ಕೋಬೇಕಾಗಿರುತ್ತೆ. ಇನ್ನು ಮುಂದುವರಿದ ಪ್ರಶ್ನೆಗಳನ್ನ, ಇನ್ನು ಮಿಕ್ಕಿದ ಪ್ರಶ್ನೆಗಳನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. Thank you.